ಜೋರ್
ಈ ಬಿಜೆಪಿಯವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದಾರೆ ಇವರು. ಇವರಿಗೆ ಏನು ಬೇಕಿಲ್ಲ, ಇವರಿಗೆ ಇವ್ರಿಗೆ ಮೈಲೇಜ್ ಬೇಕು. ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ, ಇವ್ರ ಪಾಪದ ಕೊಡ ಇಲ್ಲೈತೆ. ಇವ್ರ ಪಾಪದ ಕೊಡ ನೋಡಿ, ಇನ್ನೂರ ಇಪ್ಪತ್ತು ಕೋಟಿ, ಇನ್ನೂರ ಇಪ್ಪತ್ತು ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು ಕೋಟಿ ಹೊಡ್ಕೊಂಡ್ ತಿಂತಾರೆ.
ಕೊಬ್ಬರಿಗೆ ಏನಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ಕೊಬ್ಬರಿಗೆ ಏನಿಲ್ಲ ಅಂತ,
ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ. ಈಗ ನಾನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾದ್ರೆ ಇದು ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಕೇಳಿ ಶಿಕ್ಷೆ ನಾವು ಗುರಿ ಆಗ್ತೀವಿ.
ಕೊಬ್ಬರಿಗೆ ಏನಿಲ್ಲ.
ಇದರಲ್ಲಿ ಯಾವ್ಯಾವ್ದು ಕೊಡ್ತಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ. ಆಮೇಲೆ ವಾಲ್ಮಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕ್ಯಾರೆ.
ಅಣ್ಣ ಜೋರಾಗಿ ಹೇಳಿ.
ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು. ಇವರು ಒಂದಲ್ಲ, ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ದುಡ್ಡನಿಗೆ ಮೋಸ ಮಾಡಿ ಮೋಸ. ನೇಮ ಅರವತ್ತು ಕೊಟ್ಟಿದ್ದೀನಿ, ಕೊಡಿ, ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ. ಇವ್ರು ಹೇಳ್ತಾವ್ರಲ್ಲ, ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ. ಯಾರು ಅನುಭವಿಸಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಅವರು ಅದನ್ನ ಅನುಭವಿಸ್ತಾರೆ.
ಕೊಡುವ, ಅದಕ್ಕೆ ಕೊಡುವ.
ಆದ್ರೆ ಈ ರೀತಿ ನ್ಯಾಯ, ಈ ರೀತಿ ಬಂಡಾಯ ಅವತ್ತು ಬತ್ತಲ ಗುಳಿಯಟ್ಟಿ
ಏ ಶಿವಲಿಂಗೌಡ್ರೆ,
ಶಿವ ಶಿವಲಿಂಗ ಅವ್ರೆ,
ಶೇಖರ್ ಕೊಟ್ಲಿಲ್ಲ.
ಶಿವಲಿಂಗೌಡ್ರ, ಶಿವಲಿಂಗೌಡ್ರೆ,
ಸೋಮವಾರ ನಿಮ್ಗೆ
ಇಲ್ಲಿ ಇದೇ ಸದನದಲ್ಲಿ
ಬೇರೆ ಅವಕಾಶ ಕೊಡಿ.
ಸೋಮವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಚರ್ಚೆಗೆ ಇಟ್ಟಿದ್ದಲ್ಲ, ಚರ್ಚೆ
ಶಿವಲಿಂಗೌಡ್ರೆ,
ಸೋಮವಾರ ಅವಕಾಶ ಕೊಡ್ತೇನೆ
ಮಾಡಿಲ್ರಿ,
ದಯವಿಟ್ಟು ಅವಕಾಶ ಕೊಡಿ.
ಚರ್ಚೆಗೆ.
ಚರ್ಚೆ ಮಾಡಿಲ್ಲ.
ಈಗ ಈ ಮಳೆಗಾಲದ ಬಗ್ಗೆ ಅವ್ರು ಮಾತಾಡ್ಲಿ. ಈಗ
ಎಂಬತ್ತು ನಾಲ್ಕು
ಅಧ್ಯಕ್ಷರು ಅವಕಾಶ
ಎಷ್ಟು ಅನುದಾನ
ಕೋಟಿ
ಕೊಟ್ಟಿದ್ದಾರೆ.
ಕೊಟ್ಟವ್ರೆ ಅಂತ ಒಬ್ರು
ಬೋವಿ ನಿಗಮದಲ್ಲಿ
ಶಿವಲಿಂಗೇಗೌಡ್ರೆ,
ಮಾತಾಡ್ಲಿಲ್ಲ.
ಮಳೆಗಾಲ ಅತಿವೃಷ್ಟಿ ಬಗ್ಗೆ ಮಾತಾಡಿ ಶಿವಲಿಂಗ ಅವ್ರೆ.
ದಲಿತರ ಬಗ್ಗೆ,
ಇಷ್ಟೊತ್ತು
ಶ್ರೀನಿವಾಸ್
ಪರಿಶಿಷ್ಟ
ಮಾತಾಡಿದ್ರಲ್ಲ, ಒಬ್ರು
ಮಾತಾಡ್ತಾರೆ.
ಮಾನ್ಯ
ವರ್ಗ,
ಕೂಡ ಎಷ್ಟು ಅನುದಾನ
ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿ ಬಗ್ಗೆ ನಿಮ್ಗೆ
ಕೊಟ್ಟೈತೆ ಅಂತ ಒಬ್ರು ಮಾತಾಡ್ಲಿಲ್ಲ.
ನೀವು ಸೋಮವಾರ ಚರ್ಚೆ ಮಾಡಿ
ಆತ್ಮಸಾಕ್ಷಿ ಇದೆ ಅಂತ ಹೇಳ್ತಿರಲ್ಲ,
ಸರ್ಕಾರ ಎಷ್ಟು ಅನುದಾನ ಕೊಟ್ಟಿದ್ದಾರೆ
ಶಿವಲಿಂಗ ಅವ್ರೆ, ಸೋಮವಾರ
ಮಾನ್ಯ
ಎಲ್ಲಿಂದ?
ಚರ್ಚೆ ಮಾಡಿ.
ಅವತ್ತು ಯಾಕೆ ಚರ್ಚೆ ಕೊಡಲ್ಲ?
ಅಧ್ಯಕ್ಷರೇ,
ಸರ್ಕಾರ
ಬೋವಿ ನಿಗಮದ
ಸೋಮವಾರ ಚರ್ಚೆಗೆ ಅವಕಾಶ ಮಾಡಿ
ಪಾಪರಾಗಿರೋದು,
ಬೋವಿ ನಿಗಮದ ಯಾಕೆ
ಕೊಡುವ.
ಅನುದಾನ ಕೊಡಕ್ಕೂ
ಚರ್ಚೆ ಕೊಡ್ಲಿಲ್ಲ ನೀವು?
ಮಾನ್ಯ ಅಧ್ಯಕ್ಷರೇ,
ಬೋವಿ ನಿಗಮದ ಯಾಕೆ ಚರ್ಚೆ ಕೊಡಲಿಲ್ಲ ನೀವು?
ಯೋಗ್ಯತೆ ಇಲ್ಲ.
ನಿಮಗೆ ಆತ್ಮಸಾಕ್ಷಿ ಇದೆಯಾ?
ಆಯ್ತು ಶಿವಲಿಂಗ ಅವ್ರು,
ಮಾನ್ಯ ಅಧ್ಯಕ್ಷರೇ ನಮಸ್ಕಾರ.
ನಿಮ್ಗೆ ಗೌರವ ಇದೆಯಾ ನಿಮ್ಗೆ?
ಶ್ರೀನಿವಾಸ್ ಮಾತಾಡ್ಲಿ. ತರೀಕೆರೆ ಶ್ರೀನಿವಾಸ್,
ಅದು ಬಿಟ್ಟಿಲ್ಲಿ ನಾಟಕ,
ಬರ್ರಿ ಬರ್ರಿ ಹೇಳ್ತೀನಿ.
ಶ್ರೀ
ಒಂದ್ ಓಟು ರಾಜೀನಾಮೆ.
ಇಲ್ಲಿ ಬಣ್ಣಿಲ್ದಲ್ಲ ನಾಟಕ ಆಡಕ್ ಬಂದಿದ್ದೀರಾ?
ಶ್ರೀನಿವಾಸ್,
ಮಾನ್ಯ ಅಧ್ಯಕ್ಷ ಶಿವಲಿಂಗೌಡ್ರೆ,
ಬಣ್ಣ ಬಣ್ಣ ಹಾಕಲ್ರಿ ರೇ, ಬಣ್ಣನಾರ ಹಾಕಿ ಕುಣಿರಿ ನಾಟಕ ಸ್ಟೇಜ್ ಕಟ್ಕೊಂಡು ಬಣ್ಣಿಲ್ದಲ್ಲ ನಾಟಕ ಆಡ್ತೀರಲ್ರಿ.
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ. ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ. ಈಗ ಶ್ರೀನಿವಾಸ್ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಬಣ್ಣ ಎಲ್ಲ ನಾಟಕ ಆಡೋರು ಬಣ್ಣ ಹಾಕೊಂಡು ಆಡಿದ್ರೆ ನೀವು
ಪ್ರದೀಪ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಶ್ರೀನಿವಾಸ್ ಮಾತಾಡಿ.
ಬಣ್ಣಿಲ್ದಲ್ಲ ನಾಟಕ ಆಡ್ತೀರಲ್ರಿ, ನಾಚಿಕೆ ಆಗಲ್ಲ ನಿಮ್ಗೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನೀವು
ನಿಮ್ಗೆ
ಶಿವಲಿಂಗ ಅವ್ರೆ.
ಅವಕಾಶ ಕೊಟ್ಟೋದಕ್ಕೆ ಧನ್ಯವಾದಗಳು. ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ, ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಡೀ ರಾಜ್ಯಕ್ಕೆ ಮಲೆನಾಡಿಂದ ನಾವು ನೀರು ಕೊಡ್ತಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತೇ ಇದೆ.
ಇಂಥ ಚರ್ಚೆನಲ್ಲಿ ಎಂತ ಮಾತ್ರವಾದಂತ ಚರ್ಚೆ ಆಗ್ಬೇಕು ಈ ಸದನದಲ್ಲಿ.
ಮಾನ್ಯ ಅಧ್ಯಕ್ಷರೇ, ಗಾಳಿ ಮತ್ತು ಮಳೆಯಿಂದ ಏನ್